ಇಂದು ಮೇ ಮೂವತ್ತನೇ ತಾರೀಕು. Today is ours. ಈ ಪುಸ್ತಕದಲ್ಲಿರೋ ಬರಹ ಈ ದಿನದ ವಿಶೇಷ ಅಂದ್ರೆ ಇದು ನೂರನೆಯ ದಿನದ ಸಂಭ್ರಮ, ಓದಿನ ಸಂಭ್ರಮ. ನೂರು ದಿನ ಸತತವಾಗಿ ನಾನು ಓದಿದ್ದೇನೆ. ಹಿರಿಯರು ಕಿರಿಯರು ಒಂದು ಸಂತೋಷದಿಂದ ಅಭಿಮಾನದಿಂದ ನನ್ನನ್ನು ನೋಡಿದ್ದಾರೆ, ಕೇಳಿದ್ದಾರೆ. ಅವರಿಗೆಲ್ಲ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಓದಿನ ಸಾಹಿತ್ಯ ಸತ್ಸಂಗ ಹೀಗೆ ಮುಂದುವರಿಯುತ್ತದೆ ಅನ್ನುವಂತಹ ಒಂದು ಉತ್ತಮ ಭಾವ ನನ್ನಲ್ಲಿ ಉಂಟು. ಅದಕ್ಕೆಲ್ಲ ತಾವೆಲ್ಲರೂ ಶುಭಾಶಯವನ್ನು ಕೋರಲು ವಿನಂತಿಸುತ್ತೇನೆ. ಇಂದಿನ ಓ ಬರಹ ಏನಿದೆ ಅಂದ್ರೆ ಶಿರೋನಾಮೆ love and hate. Love and hate. A piece of paper containing the words I do love Congress, but I hate Congressmen was recovered from the ballot box of the Congress candidate for the Bhopal Assembly seat. Oh, oh. The country has many institutions and organizations with noble and inspiring ideals, but the men who work in them detract the institutions from their lofty ideals. Of course, most people have decent instincts and fine ideas. God has given them these qualities and expects them to apply them to modern life. But often they are either ashamed to be singular or to appear better than others. What are what we need is a little more courage. Hold your ground and show the way to others rather than be led to evil by them. Oh, do this in the sphere of vital influence, the government, education, radio, cinema, writing and the like. Under ಬರಹ ಉಂಟು. A person may cause evil not only by his actions but by his inactions. <laughs> ಒಂದು ಉತ್ತಮವಾದ ಒಂದು ಬರಹ. ಏನಪ್ಪ ಇದು ಅಂದ್ರೆ ಪ್ರೀತಿ ಮತ್ತು ದ್ವೇಷ, Love And Hate. ನನಗೆ ಕಾಂಗ್ರೆಸ್ ಪಕ್ಷ ಭಾಳ ಸೇರ್ತದೆ, ಆದರೆ ಕಾಂಗ್ರೆಸ್ಸಿಗರಿಗೂ ಸೇರುವುದಿಲ್ಲ ಇನ್ನೋದನ್ನು ಒಬ್ಬ ಮತದಾರ ಆ ಭೂಪಾಳದೊಳಗೆ ಮತಪೆಟ್ಟಿಗೆಯೊಳಗೆ ಬರೆದು ಇರಿಸಿದ್ದಂತ. ಮಜಾ ಇಲ್ಲ? ಹಾಂ. ಈಗ ನಮ್ಮ ದೇಶದೊಳಗೆ ಏನದ ಅಂತಂದ್ರೆ ಅನೇಕ ಸಂಘ ಸಂಸ್ಥೆಗಳ ಉದಾತ್ತವಾದ ಸ್ಫೂರ್ತಿದಾಯಕ ಆಲೋಚನೆಗಳನ್ನು ಆ ಸಂಘ ಸಂಸ್ಥೆಗಳು ಹೊಂದಿದಾವೆ, ಅವು ಪಡೆದವು. ಅಲ್ಲಿ ಕೆಲಸ ಮಾಡುವರು ಆ ಉನ್ನತ ಆದರ್ಶಗಳನ್ನು ಎಷ್ಟೋ ಸಂಘ ಸಂಸ್ಥೆಗಳಲ್ಲಿ ಅವನ್ನ ಕುಂದಿಸೋದು, ಕೆಳಮಟ್ಟಕ್ಕೆ ಒಯ್ಯುವುದನ್ನು ಮಾಡ್ತಾರೆ ಅಂಥೇಳಿ ಇಲ್ಲಿ ಮಾರಸ್ಸವರು ಬರೀತಾರೆ. ಖಂಡಿತವಾಗಿ ಬಹಳಷ್ಟು ಜನರಲ್ಲಿ ಯೋಗ್ಯ ಪ್ರವೃತ್ತಿಗಳವ, ಉತ್ತಮವಾದ ಆದರ್ಶಗಳು ಅವ. ಇವು ದೇವರು ಕೊಟ್ಟ ನೀ ಅವರಿಗೆ ಕೊಟ್ಟಂಥ ಗುಣಗಳು, ವರದಾನ ಅನ್ಬೋದು, ದೇವರು ಕೊಟ್ಟಂಥ ವರದಾನ. ತಮ್ಮ ಈ ಆಧುನಿಕ ಜೀವನಕ್ಕಾಗಿ ಅಳವಡಿಸಿಕೊಳ್ಳುವ ಆಶಾಭಾವದವ ದೇವರು ಅದನ್ನು ಕೊಟ್ಟಾನ. ಆದರೆ ತಾವು ತಾವೊಬ್ಬರೇ ಹಿಂಗಗ್ದಿ ಸರಿಯಾಗಿ ದೇವರು ಕೊಟ್ಟ ವರದಂಗೆ ಸರಿಯಾಗಿ ಇರಲಿಕ್ಕೆ ನಾಚ್ಕೋತಾರಂತೆ ಎಷ್ಟೋ ಮಂದಿ, ನಾಚ್ಕೋತಾರ, ನಾಚಿಕೆ ಪಡುತ್ತಾರೆ. ಅಥವಾ ತಾವು ಇತರರಿಗೆ ಬೇರೆಯಾಗಿ ಇರಲು ಕಾಣುವಂತೆ ಬಯಸುವುದಿಲ್ಲ. ಎಲ್ಲ ರಂಗನ ತಾವು ಕುರಿ ಹೆಂಗೆ ಕುರಿ ಅಂತ ಈ ಟೈಪ್ ಇರ್ತಾರೆ. ಈಗ ನಮ್ಗೆ ಏನು ಬೇಕು ಅವಶ್ಯವಾಗಿ ಏನು ಬೇಕು? ಸ್ವಲ್ಪ ಧೈರ್ಯ ಬೇಕು, ಸ್ವಲ್ಪ ಧೈರ್ಯ ಬೇಕು. ಹಿಮ್ಮಟ್ಟಬಾರ್ದು, ಹಿಂದೆ ಸರಿಬಾರ್ದು. ಇತರರಿಗೆ ಮಾರ್ಗದರ್ಶಕನಾಗುವಷ್ಟು ನೀವು ತಮ್ಮ ಜೀವನದ ಆದರ್ಶವನ್ನಿಗೆ ಬೆನ್ನು ಹತ್ತಬೇಕು. ಆ ಯಾರವ್ರು ಕೆಟ್ಟ ಜನ ಇದ್ದಾರಲ್ಲ ಅವರ ಹಿಂದನ್ಕ ಹೋಗಲೇ ಕೂಡು. ಪ್ರಮುಖವಾದ ಪ್ರಭಾವ ಇರ್ತಾವೆ ಎಷ್ಟೋ ಸರಿ, ಅತ್ಯಂತ ದೊಡ್ಡ ದೊಡ್ಡ ಪ್ರಭಾವಗಳಿದ್ದಾವೆ. ಅವು ಎಲ್ಲ ಕಡೆ ಇರ್ತಾವೆ, ಸಮಾಜದೊಳಗಿರ್ತಾವೆ, ಸರ್ಕಾರದೊಳಗಿರ್ತಾವೆ, ಶಿಕ್ಷಣ ಶಿಕ್ಷಣ ಸಂಸ್ಥೆಯೊಳಗಿರ್ತಾವೆ, ರೇಡಿಯೋ, ಸಿನಿಮಾ, ಬರಹಗಳಲ್ಲಿಯೂ ಅವು ನಾವು ಕಾಣ್ತಾ ಇರ್ತೇವೆ, ಓದ್ತಾ ಇರ್ತೇವೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ಇರುವಂತಹ ಆ ಒಂದು ಏನು ಒಂದು ಕೆಟ್ಟತನ, ಕೀಳತನ ಅದಲ್ಲ, ಅದನ್ನು ಬಾಜುಗೆ ಸರಿಸಬೇಕು. ನಾ ನೀವು ನಿಮ್ಮ ಆದರ್ಶಗಳ ಬೆನ್ನು ಹತ್ತಬೇಕು ಅನ್ನುವಂಥ ಒಂದು ಅಪರೂಪವಾದ ಒಂದು ಬೋಧನೆ ಇದೆ ಇಲ್ಲಿ. ಮುಖ್ಯವಾಗಿ ಒಬ್ಬ ಪರ್ಸ್ ಒಬ್ಬ ವ್ಯಕ್ತಿ ತನ್ನ ಕೆಲಸ ಕಾರ್ಯಗಳಿಂದ ಕೆಟ್ಟ ಮಾಡಲಿಕ್ಕಿಲ್ಲ, ಆದರೆ ಸುಮ್ಮನಿದ್ದರೂ ಅವ ಕೆಟ್ಟ ಕೆಲಸಗಳನ್ನು ಮಾಡಿದ ಮಾಡ್ತಾ ಇರೋದು ನೋಡಿ ಸುಮ್ಮನಿದ್ದರೂ ಅದು ತಪ್ಪೇ, ಅದೇ ಅದು ತಪ್ಪೇ ಅನ್ನುತ್ತಾರೆ ಮಾರುಸ್ತವರು. ಹೀಗಾಗಿ ಅದನ್ನು ನೋಡಿದರೂ ತಪ್ಪೇ. ಆದ ಕಾರಣ ನೀವು ಕೆಟ್ಟ ಕೆಲಸಗಳನ್ನು ಮಾಡಿದಾಗ ಸಹಿತ ಅದನ್ನು ತಡೀಲಿಕ್ಕೆ ಪ್ರಯತ್ನ ಮಾಡಬೇಕು. ನೀವು ಕೆಟ್ಟ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬಾರದು ಅನ್ನುವಂತಹ ಒಂದು ಸಂದೇಶ ಇಲ್ಲಿದೆ. ಒಂದು ಆ ದ್ವೇಷ ಬೆಳೆಸುವಬಾರದು, ಪ್ರೀತಿಯನ್ನು ಬೆಳೆಸಬೇಕು ಅನ್ನುವಂತಹ ಉಪದೇಶ ಇವತ್ತಿನ ನೂರನೆಯ ದಿನದ ಓದು. ಎಲ್ಲರಿಗೂ ನಮಸ್ಕಾರ.